ಎಂಬತ್ತು ವರ್ಷಗಳ ಕಾಲ ಜೀವಿಸಿದ್ರು ಕೂಡ ಸಾಹಿತ್ಯ ಲೋಕದಲ್ಲಿ ನೂರಾರು ವರ್ಷಗಳ ಕಾಲ ಉಳಿಯುವಂತಹ ಭಾವಪೂರ್ಣ ಅರ್ಥಪೂರ್ಣ ಸಾಹಿತ್ಯವನ್ನ ಕೊಟ್ಟಂತ ನಮ್ಮ ಹೆಮ್ಮೆಯ ಕನ್ನಡಿಗ, ನಾಡಿನ ಹಲವಾರು.
ವೇದಿಕೆಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಅವ್ರನ್ನೆಲ್ಲ ನಾನು ಒಂದು ಕಾರ್ಯಕ್ರಮಗಳ ಮುಖಾಂತರ ಅವ್ರನ್ನ ಗುರುತಿಸೋದೇ ನಮ್ಮ ಟ್ರಸ್ಟಿನ ಪ್ರಮುಖ ಉದ್ದೇಶ ಆಗಿರುತ್ತೆ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ನೀವು ಕಲಾವಿದರ ಒಂದು ಕಾರ್ಯಕ್ರಮಗಳನ್ನು ನೋಡ್ಬೋದು. ಈಗಾಗಲೇ ಪ್ರಾರಂಭವಾಗಿ ಎರಡು ವರ್ಷ ಆಗಿದೆ, ಮೂರನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದೆ. ಎಲ್ಲ ನಮ್ಮ ದೊಡ್ಡವರ ಸಹಕಾರ ಆಶೀರ್ವಾದಗಳಿಂದ ಇವರೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ಸದಾ ನಮ್ಮ ಟ್ರಸ್ಟಿಗೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ನೀವೆಲ್ಲ ಕಾಯ್ತಾ ಇದ್ದೀರಾ. ಅವರು ಕೂಡ ನಮ್ಮ ಎಚ್ ಎಸ್ ವೆಂಕಟೇಶ್ ಸರ್ ಮೂರ್ತಿಯವ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಬಹಳ ಅದ್ಭುತ ಬರಹಗಾರರು, ಅವರದೇ ಆದಂಥ ಒಂದು ಹೆಸರನ್ನ ಗಳಿಸಿದ್ದಾರೆ. ಇಡೀ ನಾಡೇ ಅವರನ್ನ ಗುರುತಿಸುತ್ತೆ ಅಂತ ಒಂದು ಪ್ರಸಿದ್ಧ ನಮ್ಮ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಸರ್. ಅವ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಸ್ವಲ್ಪ ತಿಳ್ಕೊತಾ ಇದ್ದೀನಿ. ಇವರೆಲ್ಲ ದೊಡ್ಡವರಿದ್ದಾರೆ, ಹೇಳ್ತಾರೆ. ಖಂಡಿತವಾಗ್ಲೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾದ್ರು ತಪ್ಪಿದ್ರೆ ದಯವಿಟ್ಟು.
ಮಾಧ್ಯಮ ತಡವಾಗಿ ಏನೋ ಯಾವುದೋ ಕಾರಣಕ್ಕೆ ತಡವಾಗಿ ಬಂದ್ಬಿಡ್ತೀವಿ. ನಾನು ಬೇರೆ ಎಲ್ಲರೂ ಹೇಳ್ತಿರ್ತೀನಿ, ಆ ತಡವಾಗಿ ಬರೋದನ್ನ ನಿಲ್ಲಿಸ್ಬೇಕು, ಕ್ಷಮೆ ಕೇಳೋದನ್ನ ಮೊದಲು ನಿಲ್ಲಿಸ್ಬೇಕು ಅಂತ. ಇವತ್ತು ಅದೇ ಚಾತ ಅಚಾತುರ್ಯ ನನ್ನಿಂದನಾಗೋಯ್ತು. ಆದರೂ ಸಹ ಮತ್ತೊಮ್ಮೆ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಮಹನೀಯರಲ್ಲಿ ಕ್ಷಮೆಯನ್ನು ಯಾಚಿಸ್ತಾ, ತಮ್ಮಲ್ಲಿಯೂ ಕ್ಷಮೆ ಕೇಳ್ತಾ, ಈ ಅದ್ಭುತವಾದ ವೇದಿಕೆ, ಇಂಥ ವೇದಿಕೆಯಲ್ಲಿ ಇಂಥ ದೊಡ್ಡ ದೊಡ್ಡ ಜನ ಕೂತಿರುವಾಗ ನಾನು ಅದೇ ಮಾತನ್ನ ಹೇಳಿದೆ, ಸ್ವಾಮಿ ನನ್ಯಾಕೆ ಕರೆಸ್ತೀವಿ, ಎಚ್ ಎಸ್ ವಿ ಸರ್ ಅವರ ಕಾರ್ಯಕ್ರಮ ಎಲ್ಲ ದೊಡ್ಡ ದೊಡ್ಡ ಜನ, ಅವ್ರನ್ನ ಹತ್ರದಿಂದ ಬಲ್ಲಂತವ್ರನ್ನ ಕರೆಸಿ ಕೂರಿಸಿ, ಅವ್ರಿಗೆ ಸಂಬಂಧಪಟ್ಟಂತವ್ರನ್ನ ಕೂರಿಸಿ. ಯಾಕೆಂದ್ರೆ ಇವತ್ತು ಸನ್ಮಾನ ಆಗ್ತಾ ಇರೋದು ಅವ್ರಿಗೆ ತೀರಾ ಸಂಬಂಧಪಟ್ಟಂತವ್ರು. ಮೋಹನ್ ಅವ್ರನ್ನ ಕಂಡ್ರೆ ನಮಗೆ ಕೆಲವು ಸರಿ ಹೊಟ್ಟೆ ಉರಿ, ಏನಪ್ಪ ಎಚ್ ಎಸ್ ವಿ ಅವ್ರದ್ದೆಲ್ಲಾನು ಇವರೇ ಮಾಡ್ಬೇಕಾ, ಬೇರೆ ಯಾರು ಮಾಡಲ್ವಾ ಸಂಗೀತ ನಿರ್ದೇಶನ ಅಂತ. ಅವ್ರು ಬರೆದ್ರದೆಲ್ಲ ಇವರೇ. ಬಹುತೇಕ ಕರ್ನಾಟಕದ ಬೇರೆ ಯಾವುದೇ ಸಂಗೀತ ನಿರ್ದೇಶಕರು ಎಚ್ ಎಸ್ ವಿ ಅವರ ಗೀತೆಗಳನ್ನ ಅಷ್ಟು ರಾಗ ಸಂಯೋಜಿಸಿಲ್ಲ ಅನ್ಕೋತೀನಿ ನಾನು. ಬಹುತೇಕ ಎಲ್ಲ ನೀವೇ, ಮ್ಯಾಕ್ಸಿಮಮ್ ನೀವೇ ರಾಗ ಸಂಯೋಜಿಸ್ತೀರಿ ಅಂತ ಒಂದು ಭಾಗ್ಯ ನಿಮಗೆ ಸಿಕ್ಕಿದೆ ಸರ್. ಧನ್ಯವಾದಗಳು. ಕೋಪ ಯಾಕೆ ಅಂದ್ರೆ ನಾನು ಒಂದಾದ ಆಡ್ಸೇ ಇಲ್ಲ ನೀವು.
ಇಂಥ ಒಳ್ಳೆ ರಾಗ ಸಂಯೋಜಕರು ಎಷ್ಟು ಜನ ಪ್ರತಿಭೆಗಳಿಗೆ ಆತ ಬೆಳಕನ್ನು ತೋರಿಸಿದ್ದಾರೆ, ಹಾಡಿಸ್ತಾ ಇರ್ತಾರೆ. ನನಗೆ ಯಾಕೋ ಹಾಡಿಸ್ಲಿಲ್ಲ, ನೋಡೋಣ ಒಂದು ಸುಮಾರಾಗಿ ಯಾವ್ದಾದ್ರು ಒಂದು ಹಾಡಿಸಿ, ನಮ್ಮ ಕೈಲಾಗೋ ಥರದ್ದು ಯಾವ್ದಾದ್ರು ಒಂದು ಹಾಡಿಸಿ ನಿಮ್ಮ ನಿರ್ದೇಶನದಲ್ಲಿ ಸರ್. ಸಿನಿಮಾ ಬೇಡ ಸರ್, ಕ್ಯಾಸೆಟಲ್ಲಿ ಹಾಡಿಸಿ.
ಇವತ್ತು ಮೇಡಮ್ ಬಗ್ಗೆ ಒಂದೇ ಮಾತು, ಎಚ್ ಎಸ್ ವಿ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ನಾನು ಅವ್ರ ಜೊತೆ ಎಚ್ ಎಸ್ ವಿ ಅವ್ರ ಜೊತೆ ಮೂರು ಚಿತ್ರಕ್ಕೆ ಕೆಲಸ ಮಾಡಿದೆ. ಆ ಹಾಡುಗಳನ್ನು ಹಾಡಿ ದಯಮಾಡಿ ಎಷ್ಟೊಂದು ಜನ ಗಾಯಕರಿದ್ದೀರಾ, ದಯಮಾಡಿ ಮೂರು ಚಿತ್ರ ತುಂಬಾ ಒಳ್ಳೊಳ್ಳೆ ಸಾಂಗ್ ಮಾಡಿದ್ದೀನಿ, ನೀವು ಕೇಳಿ, ತುಂಬಾ ಒಳ್ಳೊಳ್ಳೆ ಗೀತೆಗಳಿದೆ ಅದರಲ್ಲಿ. ಒಂಚೂರು ವಾಲ್ಯೂಮ್ ಕೊಡಿ ಸರ್, ಯಾಕೋ ಕಡೆ. ಒಂದು ಹಸಿರು ರಿಬ್ಬನ್ ಅಂತ ಮೊದಲನೇ ಚಿತ್ರಕ್ಕೆ ಎಚ್ ಎಸ್ ವಿ ಅವರಿಗೆ ಫಿಲಂ ಫೇರ್ ಅವಾರ್ಡ್ ಬಂದ್ಬಿಡ್ತು. ಸಕ್ಕರೆ ಪಾಕದಲ್ಲಿ ಅಂತ ಒಂದು ಗೀತೆ ಇದೆ, ಅದು ತುಂಬಾ ಒಳ್ಳೆ ಗೀತೆ. ಅದು ಇಲ್ಲಿ ಸಂಜಯ್ ಕೂತಿದ್ದಾನೆ, ಇವ್ರ ಮಗಳನ್ನ ನೋಡ್ಕೊಂಡು ಬರ್ತಿದ್ರು ಅವರು. ಆ ಗೀತೆ ಮೊದಲು ನಾನು ಭಾವಗೀತೆ ಮಾಡಿದ್ದೆ, ಆಮೇಲೆ ಅದನ್ನ ಎರಡು ವರ್ಷದ ನಂತರ ಚಲನಚಿತ್ರಕ್ಕೆ ತಂದ್ವಿ. ಅದು ಫಿಲಂ ಫೇರ್ ಅವಾರ್ಡ್ಗೂ ಬಂತದು. ಆವಾಗ ನಾನು ಎಚ್ ಎಸ್ ವಿ ಇಬ್ರು ಚೆನ್ನೈಗೆ ಒಟ್ಟಿಗೆ ಹೋಗಿ ಅಲ್ಲಿ ಅದನ್ನ ಸ್ವೀಕರಿಸ್ಕೊಂಡು ಬಂದಿದ್ವಿ. ಒಂದು ಮಾನಸಿಕ ಗುರುಗಳಾಗಿ ನಮ್ಮ ಜೊತೆ ಅವ್ರು ಸದಾ ಇದ್ರು. ಸಾಹಿತ್ಯದ ಸಂಸ್ಕಾರವನ್ನ ನೀಡಿದ್ದಾರೆ. ನನ್ನ ನನ್ನ ಭಾಗ್ಯ ಅವ್ರು ಹೇಳಿದಾಗೆ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಭಾವಗೀತೆ, ಆದ್ರಿಂದ ಬರೀ ಕವಿಗಳ ಜೊತೆನೇ ಇರ್ತಿದ್ದೆ. ಹಾಗಾಗಿ ಅವರು ಹೇಳುವಂತ ಎಲ್ಲವನ್ನ ಕೇಳಿಸ್ಕೊಳ್ತಾ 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 ಸಾಹಿತ್ಯದ ಒಂದು ಸಂಸ್ಕಾರ ಸಿಕ್ತು ನನಗೆ. ಇಂಥ ಭಾಗ್ಯ ಖಂಡಿತ ಇದು ಕಡಿಮೆ ಜನಕ್ಕೆ ಸಿಗೋದು.
ಕನಸು ಕಲ್ಚರಲ್ ಟ್ರಸ್ಟ್ನವರು ಮಂಜು ಅವರು ಮನೆಗೆ ಬಂದು ಎಚ್ ಎಸ್ ವಿ ಅವರಿಗೆ ನಮ್ಮ ನುಡಿ ಕವನ ನಮನ ಸಲ್ಲಿಸ್ತಿದ್ದೀವಿ ಅಂತ ಕರೆದಾಗ ನನಗೆ ಬರೋಲ್ಲ ಅಂತ ಹೇಳೋಕ್ಕಾಗಲಿಲ್ಲ. ಯಾಕೆಂದರೆ ಎಚ್ ಎಸ್ ವಿ ಅವರು ನನಗೆ ಅಣ್ಣನಾಗಿದ್ದರು, ನನ್ನನ್ನು ಅವ್ರ ತಂಗಿ ಅಂತ ಕರಿತಾ ಇದ್ರು. ನಾವಿಬ್ಬರು ಕಲಾದೇವಿಯ ಗರ್ಭ ಸಂಜಾತರು. ಅವರು ಎಷ್ಟೇ ಕವಿತೆಗಳು ಬರೆದಿರಲಿ, ನಾನು ಎಷ್ಟೇ ಹಾಡಿರಲಿ, ನಮ್ಮ ಬಾಂಧವ್ಯ ಬೇರೆ. ಅಷ್ಟು ಪ್ರೀತಿ ತೋರಿಸ್ತಾ ಇದ್ರು. ಅವರು ನಿಧನರಾದ ಜೀವನ ನನಗೆ ಬರೋಕ್ಕಾಗಲಿಲ್ಲ. ಯಾಕೆಂದರೆ ನಮ್ಮ ಮಾವನ ಮಗಳು ಒಂದು ಕಾಲದಲ್ಲಿ ಅವರ ತಂದೆ ನಮ್ಮನ್ನೆಲ್ಲ ಅನ್ನ ಆಶ್ರಯ ಕೊಟ್ಟು ಸಾಕಿದಂಥವರು. ಅವರ ಮಗಳು ಕಾಲವಾದಾಗ ನಾನು ಹೋಗಬೇಕಾದ್ದು ನನ್ನ ಧರ್ಮ. ಅಲ್ಲಿದ್ದಾಗ ಎಚ್ ಎಸ್ ವಿ ಅವರ ನಿಧನರಾದರು ಅನ್ನುವ ವಿಚಾರ ಬಂತು. ನನಗೆ ಕೊನೆಗೂ ತಪ್ಪು ಹೋಯ್ತಲ್ಲ ಅನ್ನೋಷ್ಟು ಹತ್ಕೊಂಬಿಟ್ಟೆ. ಆದರೆ ಇವತ್ತು ಮೊದಲನೇದಾಗಿ ಅವರ ಹೆಸರಿನಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಅವರ ಭಾವಚಿತ್ರದ ಜೊತೆಯಲ್ಲಿ ನನ್ನ ಭಾವಚಿತ್ರದ ಮೂಮೆಂಟು ತಗೊಂಡಾಗ ನನಗೆ ಆದ ಆನಂದ ಅಷ್ಟಿಷ್ಟಲ್ಲ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಂಜು ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಉಪಾಸನ ಮೋಹನು ಸುಮಾರು ಆರುನೂರ ಚಿತ್ರಗಳ ಕವನಗಳಿಗೆ ಟ್ಯೂನ್ ಮಾಡಿದ್ದಾರೆ. ಯಾರು ನಮ್ಮ ಸುಗಮ ಸಂಗೀತ ರಂಗದಲ್ಲಿ ಯಾರೂ ಅಷ್ಟು ಟ್ಯೂನ್ ಮಾಡಿದ ಸಂಗೀತ ನಿರ್ದೇಶಕರಿಲ್ಲ. ಆದರೂ ಕೂಡ ಅವರು ನನ್ನನ್ನು ಚಿಕ್ಕವನು ಚಿಕ್ಕವನು ಅನ್ಕೋತಾರೆ. ಅವರ ವಯಸ್ಸು ಚಿಕ್ಕದಾದರೂ ಮಾಡಿದ ಸಾಧನೆ ತುಂಬ ದೊಡ್ಡದು. ಅದಕ್ಕೆ ಎಚ್ ಎಸ್ ವಿ ಅವರೇ ಕಾರಣ. ನನಗೆ ತುಂಬ ಮಾತಾಡೋದಿದೆ ಉಪಾಸನಾ ಮೋಹನ್ ಬಗ್ಗೆ, ಎಚ್ ಎಸ್ ವಿ ಅವರ ಬಗ್ಗೆ, ಆದರೆ ಮಾತಾಡೋಕ್ಕಾಗ್ತಾ ಇಲ್ಲ. ನಮ್ಮ ಯಜಮಾನರು ಹೋದಾಗ್ಲಿಂದ ನಿರರ್ಗಳವಾಗಿ ಮಾತಾಡ್ತಿದ್ದ ನಾನು ಇಷ್ಟು ನಿಧಾನ ಆಗಿದೆ. ದಯವಿಟ್ಟು ಕ್ಷಮಿಸಿ. ತುಂಬ ಮಾತುಗಳನ್ನು ಹೇಳಬೇಕಾಗಿತ್ತು, ಅದು ಎದೆಯಲ್ಲೇ ಉಳ್ಕೊಂಡಿದೆ.
ಇಷ್ಟು ಗೌರವ ಸೂಚಿಸಿ ಮಂಜು ಅವರು ನನ್ನನ್ನು ಕರೆದು ಎಚ್ ಎಸ್ ವಿ ಅವರ ಹೆಸರಿನಲ್ಲಿ ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದಗಳು.
ಸಂಗೀತ ಮತ್ತು ಸಾಹಿತ್ಯ ಆಸಕ್ತರಿಗೆ ನನ್ನ ನಮಸ್ಕಾರಗಳು. ಮೊದಲಿಗೆ ನಾನು ಈ ಕನಸು ಕಲ್ಚರಲ್ ಟ್ರಸ್ಟ್ ಅಥವಾ ಪ್ರತಿಷ್ಠಾನ ಇದರ ಪದಾಧಿಕಾರಿಗಳು ಮಂಜು ಅವರು ಮುಖ್ಯವಾಗಿ ಇವರನ್ನೆಲ್ಲ ನಾನು ಅಭಿನಂದಿಸ್ತೀನಿ. ಇವತ್ತು ನಮ್ಮ ನಾಡಿನ ಅಸಂಖ್ಯಾತ ಅಭಿಮಾನಿಗಳನ್ನ ಬಿಟ್ಟು ಅಗಲಿದ ಡಾಕ್ಟರ್ ಎಚ್ ಎಸ್ ವಿ ಅವರಿಗೆ ಗೀತ ನಮನಗಳು ಮತ್ತು ಇಬ್ಬರು ಜನಪ್ರಿಯ ಕಲಾ ಸೇವಕರಿಗೆ ಸನ್ಮಾನ. ಇಂಥ ಒಂದು ಸಂತೋಷದ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆದಿದ್ದಾರೆ. ನಾನು ಸಾಹಿತ್ಯ ವಿದ್ಯಾರ್ಥಿ ಅಲ್ಲ. ಸಾಹಿತ್ಯನ ಒಂದು ಕವಿತೆನ ಅಥವಾ ಒಂದು ಕಥೆನ ಮನೋರಂಜನೆಗಾಗಿ ಓದೋವನು, ನಾನು ಅಧ್ಯಯನ ಮಾಡೋವನಲ್ಲ. ಆದರೂ ಮನೋರಂಜನೆಗಾಗಿ ಓದಿ ಸಂತೋಷ ಪಟ್ಟಿದ್ದೀನಿ. ಹಾಗೆ ಡಾಕ್ಟರ್ ಎಚ್ ಎಸ್ ವಿ ಅವರ ಹಾಡುಗಳನ್ನ ಕೇಳಿ ತುಂಬ ಸಂತೋಷ ಪಟ್ಟಿದ್ದೀನಿ. ಮನಸ್ಸಿನಲ್ಲಿ ಕಾರ್ಪಣ್ಯ, ಜಿಗುಪ್ಸೆ ಆದಾಗಲೆಲ್ಲ ಎಚ್ ಎಸ್ ವಿ ಅವರ ಹಾಡುಗಳು ನನ್ನ ಸಹಾಯಕ್ಕೆ ಬಂದಿವೆ. ಎಚ್ ಎಸ್ ವಿ ಅವ್ರನ್ನ ನಾನು ಸುಮಾರು ಒಂದು ಇಪ್ಪತ್ತೆರಡು ವರ್ಷಗಳಿಂದ ಬಲ್ಲೆ. ಅದಕ್ಕೆ ಮುಂಚೆ ಅವರ ಪ್ರತಿಭೆ, ಅವರ ಜನಪ್ರಿಯತೆ ಬಗ್ಗೆ ಕೇಳಿದ್ದೆ ವಿನಃ ನೇರವಾಗಿ ನನಗೆ ಅವರ ಸಂಪರ್ಕವಾಗಿದ್ದು ಯಾವಾಗ ಅಂದರೆ, ಕರ್ನಾಟಕ ಸಂಕ ಸರ್ಕಾರ ಸ್ಥಾಪಿಸಿರುವ ಡಾಕ್ಟರ್ ಪುತಿನ ಟ್ರಸ್ಟಿನಲ್ಲಿ ನಮ್ಮ ತಂದೆ ವೀಣೆ ದೊರೆಸ್ವಾಮಿಂಗಾರರು ಮೊದಲು ಅಧ್ಯಕ್ಷರಾಗಿದ್ದರು. ಜಿ ಎಸ್ ಎಸ್, ಶ್ರೀರಾಮ್ ಭಟ್ರು, ಎಚ್ ಎಸ್ ವಿ ಇವರೆಲ್ಲ ಇದ್ರು ಆ ಮೊದಲು ಆ ಸಂಸ್ಥೆ ಹುಟ್ಟು ಹಾಕಿದಾಗ. ನಮ್ಮ ತಂದೆ ಕಾಲವಾದ ಮೇಲೆ ಡಾಕ್ಟರ್ ಪುತಿನ ಅವರು ಬಾಲಕೃಷ್ಣನ್ ಹಾಕೊಂಡ್ಬಿಡಿಪ ಅವ್ರ ಜಾಗಕ್ಕೆ ಅಂತ ಹೇಳಿ ನನಗೆ ಅಲ್ಲಿ ಜಾಗ ಕೊಟ್ಟಿದ್ದು ನನ್ನ ಭಾಗ್ಯ. ಜಿ ಎಸ್ ಎಸ್ ಅವಾಗ ಅಧ್ಯಕ್ಷರಾಗಿ ಅಲ್ಲಿ ಕೈಂಕರ್ಯವನ್ನು ಸಲ್ಲಿಸಲು ಶುರು ಮಾಡ್ತಾರೆ. ಆಗ ನಾನು ಎಚ್ ಎಸ್ ವಿ ಅವ್ರನ್ನ ಪದೇ ಪದೇ ಜಿ ಎಸ್ ಎಸ್ ಅವ್ರ ಮನೆಯಲ್ಲಿ ಸಭೆಗೆ ಕರೆಯೋರು. ಅವಾಗ ಶ್ರೀರಾಮ್ ಭಟ್ರು, ಮುದ್ದುಕೃಷ್ಣ ಅವರು, ಎಚ್ ಎಸ್ ವಿ ಮುಖ್ಯವಾಗಿ ಅವರು ಸಭೆಗಳಲ್ಲಿ ನಡ್ಕೊಳ್ತಾ ಇದ್ದ ರೀತಿ, ಚರ್ಚಿಸುತ್ತಿದ್ದ ರೀತಿ ಎಲ್ಲ ಕೇಳಿ ನನಗೆ ಒಂದು ಅದೊಂದು ಬೋಧಪ್ರದವಾದ ಒಂದು ಸಂದರ್ಭಗಳು ಅವೆಲ್ಲ. ಆಗ್ಲಿಂದ ನಾನು ಎಚ್ ಎಸ್ ವಿ ಅವ್ರನ್ನ ಬಲ್ಲೆ. ಅವ್ರ ಬಗ್ಗೆ ನೂರಾರು ಜನ ವಿಮರ್ಶಕರು ಎಲ್ಲ ಬರೆದಿದ್ದಾರೆ. ನಾನು ಅವ್ರನ್ನ ಹತ್ತಿರದ ವ್ಯಕ್ತಿಯಾಗಿ ಕಂಡಿದ್ದು ಅತ್ಯಂತ ಸಾತ್ವಿಕ ವ್ಯಕ್ತಿ.
ಅತ್ಯಂತ ಪ್ರೀತಿ ವಾತ್ಸಲ್ಯ ಭರಿತವಾದ ಒಂದು ವ್ಯಕ್ತಿ ಅಂದ್ರೆ ಡಾಕ್ಟರ್ ಎಚ್ ಎಸ್ ವಿ. ನೆನೆಸ್ಕೊಂಡ್ರೆ ನಮಗೆ ಮನಸ್ಸು ಶರೀರ ಗದ್ಗದವಾಗತ್ತೆ. ಅಷ್ಟು ಪ್ರೀತಿಯನ್ನು ಉಣಬಡಿಸಿದವರು ಅವರು.
ಸಮರ್ಪಣೆ.
ಚಂದ್ರನ ಚೆಲುವಿಗೆ ಚಂದ್ರನ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಚಂದೆ ಬೇರೆ ಯಾರಿಲ್ಲ, ಆ ಹೋಲುವರಾರಿಲ್ಲ. ನಿನ್ನ ನೋಟದಲ್ಲಿ ಕಣ್ಣ ಮಿಂಚಿನಲ್ಲಿ ಆಸೆ ಹೂವಾಗಿದೆ, ನಿನ್ನ ಮಾತಿನಲ್ಲಿ ನಿನ್ನ ಸ್ನೇಹದಲ್ಲಿ ಜೀವ ಹಾಯಾಗಿದೆ.